ಮೈಸೂರು ಜಿಲ್ಲೆ ಸಾಲಿಗ್ರಾಮ ಪಟ್ಟಣದ ಎಸ್ಸಿ ಎಜುಕೇಷನ್ ಲೀಗ್ ಚನ್ನಕೇಶವ ವಿದ್ಯಾಸಂಸ್ಥೆಯ ಸುವರ್ಣ ಮಹೋತ್ಸವದ ಸಮಾರಂಭ ಕಾರ್ಯಕ್ರಮವು ಡಿಸೆಂಬರ್ ಏಳು ರಂದು ಸಾಲಿಗ್ರಾಮ ಪಟ್ಟಣದ ಪೊಲೀಸ್ ಸ್ಟೇಷನ್ ಹಿಂಭಾಗದ ಮೈದಾನದಲ್ಲಿ ನಡೆಯಲಿದೆ ಎಂದು ಸಂಸ್ಥೆಯ ಗೌರವಾಧ್ಯಕ್ಷ ಚೆನ್ನಮಲ್ಲಯ್ಯ ತಿಳಿಸಿದರು. ಶಾಲೆಯಲ್ಲಿ ಆಯೋಜಿಸಿದ ಸಿದ್ಧತೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲೆಯ ಅಹವಡೆ ಎಸ್ಸಿ ಎಜುಕೇಷನ್ ಲೀಗ್ ಚನ್ನಕೇಶವ ವಿದ್ಯಾಸಂಸ್ಥೆಗಳು ಪ್ರಾರಂಭವಾಗಿದ್ದು ಬಡ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣವನ್ನು ನೀಡುತ್ತಿದೆ. ಸಾಲಿಗ್ರಾಮ ವಿದ್ಯಾಸಂಸ್ಥೆಯು ಸುಮಾರು ಐವತ್ತು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡುವ ಮೂಲಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಇದರ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಪೋಷಕರು ಮತ್ತು ಹಳೆ ವಿದ್ಯಾರ್ಥಿಗಳು ಆಗಮಿಸಬೇಕು ಎಂದರು. ಕಾರ್ಯಕ್ರಮಕ್ಕೆ ರಾಜ್ಯದ ಮತ್ತು ಜಿಲ್ಲೆಯ ಹಾಗೂ ತಾಲೂಕಿನ ಜನಪ್ರತಿನಿಧಿಗಳು ಹಾಗೂ ಶಾಲೆಯಲ್ಲಿ ಓದಿ ಅಧಿಕಾರಿಗಳಾಗಿರುವ ಅಧಿಕಾರಿಗಳು ಮತ್ತು ನಿವೃತ್ತರು ಹಾಗೂ ಸಾಲಿಗ್ರಾಮ ಪಟ್ಟಣದ ಸಾರ್ವಜನಿಕರು ಸಂಸ್ಥೆ ಎಷ್ಟು ವರ್ಷ ಸುದೀರ್ಘವಾಗಿ ಯಶಸ್ವಿಯತ್ತ ಸಾಗಲು ಸಹಕಾರ ನೀಡಿದ ಎಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಎಂದು ಮನವಿ ಮಾಡಿದರು. ವಲಯದ ಏಳು ಜಿಲ್ಲೆಗಳಲ್ಲಿ ಎಸ್ಸಿ ಅನುದಾನಿತ ಶಾಲೆಗಳಲ್ಲಿ ಐವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಉತ್ತಮ ಶಿಕ್ಷಣ ಕೊಡಿಸುವ ಏಕೈಕ ಸಂಸ್ಥೆ ಎಂದರೆ ಅದು ಸಾಲಿಗ್ರಾಮ ಎಸ್ಸಿ ಎಜುಕೇಷನ್ ಲೀಗ್ ಚನ್ನಕೇಶವ ವಿದ್ಯಾಸಂಸ್ಥೆ ಎಂದರು. ನಿರ್ದೇಶಕ ಹೊನ್ನಪ್ಪ, ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ಪಿ. ಉಮೇಶ್, ಹೈಸ್ಕೂಲ್ ಮುಖ್ಯಶಿಕ್ಷಕ ಗೋವಿಂದರಾಜು, ಉಪನ್ಯಾಸಕರಾದ ರಂಜಿತಾ, ಮಂಜುನಾಥ್, ಶಿಕ್ಷಕ ಪ್ರವೀಣ್ ಇತರರು ಇದ್ದರು. ನ್ಯೂಸ್ ಸಿಸಿಟಿವಿ ಕನ್ನಡ ಬೆಂಗಳೂರು. ವರದಿ ಮಹದೇವ್ ಸಿಸಿ ಬೇರ್ಯ.
ಅದ್ರ ಜೊತೆಗೆ ಎಮ್ ಎಲ್ ಸಿ ಅವರಾದ ಡಿ ತಿಮ್ಮಯ್ಯನವರು ಸಹ ಬೆಳಗ್ಗೆ ಹೋಗಿದ್ದೆ. ಅವರು ಹೋದಾಗ ಅವರು ನಿಮ್ಮ ಕಾರ್ಯಕ್ರಮಕ್ಕೆ ಎಂ ಪಿ ಆಗಲಿ ಅಥವಾ ಫೀಸೇ ಆಗಲಿ ಅಥವಾ ಪಬ್ಲಿಕ್ಕಿಂದ ಯಾವುದೇ ಥರದ್ದು ಸಹಾಯ ಆಗಲಿ ಇಲ್ಲಿವರೆಗೂ ನಾವು ಮಾಡ್ಕೊಂಬಂದಿಲ್ಲ. ಕಷ್ಟ ಕಷ್ಟದಿಂದ ಸಂಸ್ಥೆನ ಬೆಳೆಸ್ಕೊಂಡು ಬಂದಿದ್ದೀವಿ. ಹಾಗಾಗಿ ಇವತ್ತಿನ ಪರಿಸ್ಥಿತಿಲಿ ಕೆಲಸ ಇದು ಸಂಸ್ಥೆ ನಡೆಸೋದು ಭಾರಿ ಕಷ್ಟ ಆಗ್ತಿದೆ. ಆ ಕಷ್ಟ ಇದ್ದರೂ ಸಹ ನಾವು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀವಿ. ಸಮಾಜಕ್ಕೋಸ್ಕರ ವಿಶೇಷವಾಗಿ ದಲಿತರು, ಹಿಂದುಳಿದವರು, ಗ್ರಾಮೀಣದ ಕಡು ಬಡವರಿಗೆ ವಿದ್ಯಾದಾನ ಮಾಡ್ಕೊಂಡು ಬಂದಿದ್ದೀವಿ. ಇದಕ್ಕೆ ಇದರ ಸಂಸ್ಥಾಪಕರಾದ ಸಿ ಕಾಳಣ್ಣವರು ಅತಿಯಾದ ಶ್ರಮಪಟ್ಟು ಇದು ಮಾಡ್ಕೊಂಡು ಬಂದವರು. ಕಾಲೇಜುಗಳನ್ನು ಪ್ರಾರಂಭ ಮಾಡಿಬಿಟ್ಟು ಅಲ್ಲಲ್ಲೇ ಇದು ಮಾಡಿಕೊಂಡು ನಮಗೆ ಸೌಕರ್ಯಗಳು ಕಡಿಮೆ ಆಗಿರೋದ್ರಿಂದ, ಸಂಪನ್ಮೂಲ ಕಡಿಮೆ ಆಗಿರೋದ್ರಿಂದ ಇಲ್ಲಿ ಏಳು ಏಳು ಸ ಏಳು ಶಾಲಾ ಕಾಲೇಜುಗಳು ಮತ್ತು ಹಾಸ್ಟೆಲ್ಗಳಿವೆ. ಅದರಲ್ಲಿ ನಾಲ್ಕು ಹೈಸ್ಕೂಲು, ಒಂದು ಪಿ ಯು ಸಿ, ಒಂದು ನಾಲ್ಕು ಹೈಸ್ಕೂಲು, ಒಂದು ಹಾಸ್ಟೆಲ್ಗಳನ್ನು ನಡೆಸ್ತೀವಿ. ನಮಗೆ ಹಾಸ್ಟೆಲ್ ನಡೆಸ್ತಾ ಇರೋದ್ರಿಂದ ನಮಗೆ ಯಾವುದೇ ಥರದ ಸರ್ಕಾರದಿಂದ ಯಾವುದೇ ಥರದ ಸಹಾಯ ತಗೊಳ್ದೇ ಇಲ್ಲ ಇಲ್ಲಿವರೆಗೂ. ಇಲ್ಲಿವರೆಗೂ ನಾವು ಒಂದು ಸರ್ಕಾರಿ ನೌಕರರಿಗೆ ಸಂಬಳವನ್ನು ಬಿಟ್ಟು ಆಡಳಿತ ಮಂಡಳಿಗೆ ಯಾವುದೇ ಥರದ ಇಲ್ಲಿವರೆಗೂ ಸರ್ಕಾರದಿಂದ ಯಾವುದೇ ಥರದ್ದು ಸಹಾಯ ತಗೊಳ್ದಲೇ, ಯಾರಿಂದಲೂ ಸ ಪಬ್ಲಿಕ್ಕಿಂದಲೂ ಸಹ ಇದು ಮಾಡ್ಕೊಳ್ದಲೇ ನಾವು ನಡ್ಸ್ಕೊಂಡು ಬಂದಿದ್ದೀವಿ ಸರ್. ಭಾರಿ ಕಷ್ಟಪಟ್ಕೊಂಡು ಸಂಸ್ಥೆ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಸರ್. ಗುರುತಿಸ್ಬಿಟ್ಟು ನಮಗೆ ಎಲ್ಲ ರೀತಿಯಿಂದಲೂ ಸಹಕಾರ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲರ ಹತ್ರನೂ ತಮ್ಮಲ್ಲಿ ಮನವಿ ಮಾಡ್ತೀನಿ.